ಎಲ್ಲ BASAVA TVಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು, ನಮಸ್ಕಾರ ಎಲ್ರಿಗೂ ಸಹಿತ. ನಾವು ಶರಣ ಸಂಸ್ಕೃತಿ ಮತ್ತು ಶರಣರ ಆಧ್ಯಾತ್ಮಿಕ ಮತ್ತು ಮೌಲ್ಯಗಳನ್ನು ಚಿಂತನೆಯನ್ನು ಮಾಡ್ತಾಯಿದ್ವಿ. ಈ ಆಧ್ಯಾತ್ಮಿಕ ಚಿಂತನೆಯ ಮೌಲ್ಯಗಳು ನನಗೆ ಬಹಳ ಇಷ್ಟ ಆಗಿದ್ದು ಅಂತ ಹೇಳಿದರೆ ಷಟ್ ಸ್ಥಳಗಳಂತೇಳಿ ನಾವು ಕರಿತೀವಿ. ಬಹುಶಃ ಈ ಷಟ್ ಸ್ಥಳಗಳನ್ನು ನಾವು ಮಾತನಾಡ್ತಾ ಹೋದರೆ ಬಹುದೊಡ್ಡ ಚಿಂತನೆ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದರೆ ಈ ಷಟ್ ಸ್ಥಳಗಳನ್ನು ನಾವು ದೇವರ ದಾಸಿಮಯ್ಯನವರ ಕಾಲದಿಂದ ಇಂದಿನವರೆಗೆ ಮುಂದೆನೂ ಸಹಿತವಾಗಿ ಸಾವಿರಾರು ವರ್ಷಗಳಿಂದ ಚಿಂತನೆಯನ್ನು ಮಂಥನವನ್ನು ಮಾಡ್ತಾನೆ ಬಹುಶಃ ಶರಣರು ಇದರಲ್ಲಿಯೇ ಬದುಕನ್ನು ಕಟ್ಟಿಕೊಂಡಂಥವ್ರು. ಈ ಷಟ್ ಸ್ಥಳಗಳ ಪರಿಕಲ್ಪನೆ ಏನಿದೆ ಅದರಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ತಕ್ಕಂತಹ ಆಧ್ಯಾತ್ಮಿಕ ಬದುಕನ್ನು ನಾನು ಹೇಳ್ತಾ ಇರ್ತಕ್ಕಂಥ ಈ ಆಧ್ಯಾತ್ಮಿಕ ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದಾಗ ನಾವು ಅದನ್ನು ಶರಣರು ಅಂತೇಳಿ ಕರಿತೀವಿ. ನಾವು ಇದನ್ನು ಕೊಂಡುಗುಳಿ ಕೇಶಿರಾಜನಲ್ಲಿಯೂ ಕಾಣ್ತೀವಿ, ಅಥವಾ 6ನೇ ಶತಮಾನದಲ್ಲಿ ಬಂದಂತಹ ಆ ಶರಣರಲ್ಲಿಯೂ ಸಹಿತವಾಗಿ ನಾವು ಸಿದ್ಧಾಂತ ಶಿಖಾಮಣಿಯಲ್ಲಿಯೂ ಸಹಿತವಾಗಿ ಈ ಷಟ್ ಸ್ಥಳಗಳ ಪರಿಕಲ್ಪನೆಯನ್ನು ನಾವು ಕಾಣ್ತಾ ಇದ್ದೀವಿ. ಬಹುಶಃ ಈ ಷಟ್ ಸ್ಥಳದ ಪರಿಕಲ್ಪನೆಯನ್ನು ನಾವು ಚಿಂತನೆ ಮಾಡೋದಕ್ಕೆ ಮೊದಲದಾಗಿ ಬೇರೆಯವರು ಸಹಿತವಾಗಿ ಇದನ್ನು ಚಿಂತನೆ ಮಾಡೋದನ್ನು ಕಾಣ್ತೀವಿ. ಆದರೆ ಬೇರೆಯವರ ಚಿಂತನೆಗೂ ಶರಣರ ಚಿಂತನೆಗಳು ಅಜಗಜಾಂತರ ವ್ಯತ್ಯಾಸ ಇದೆ. ಬಟ್ ಸಾಧಿಸುವ ಮಾರ್ಗ ಏನಿದೆ, ಅವರ ಪ್ರಯತ್ನ, ಇವರ ಅನುಭವ. ಇವರು ಶರಣರು ಅರಿವಿಗೆ ಸಂಬಂಧಪಟ್ಟಿದ್ದಕ್ಕಂಥದ್ದು, ಆದರೆ ಬೇರೆಯ ಚಿಂತನೆಗಳು ಕೇವಲ ಪ್ರಯತ್ನಕ್ಕೆ ಸಂಬಂಧಪಟ್ಟ. ಇಲ್ಲಿ ನಾನು ಎರಡು ಶಬ್ದಗಳನ್ನು ಬಳಸಿದ್ದೀನಿ, ಅರ್ಥ ಮಾಡ್ಕೊಳ್ಬೇಕು ವೀಕ್ಷಕರು. ಒಂದು ಪ್ರಯತ್ನ, ಇನ್ನೊಂದು ಅರಿವು. ಬಹುಶಃ ನಾವು ಜೈನ ಫಿಲಾಸಫಿಯಲ್ಲಿ ಅಲ್ಲಿ ನಾವು ಅಷ್ಟಾಂಗ ಯೋಗವನ್ನು ನಾವು ಕಾಣ್ತೀವಿ. ಹಾಗೆಯೇ ನಾವು ಪತಂಜಲಿ ಮಹರ್ಷಿಯಲ್ಲಿಯೂ ಸಹಿತವಾಗಿ ಅಷ್ಟಾಂಗ ಯೋಗವನ್ನು ನಾವು ಕಾಣ್ತೀವಿ. ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣೆ, ಸಮಾಧಿ, ಈ ಪರಿಕಲ್ಪನೆಗಳನ್ನು ಅದರಲ್ಲಿ ಕಾಣ್ತಾ ಹೋಗ್ತೀವಿ. ಆದರೆ ಇಲ್ಲಿ ಶರಣರ ಪರಿಕಲ್ಪನೆ ಬಹುಶಃ ಜೈನರು, ಬೌದ್ಧರು ಅಥವಾ ಕ್ರಿಶ್ಚಿಯನ್ರು ಇವರ ಪರಿಕಲ್ಪನೆಯಲ್ಲಿ ಕೇವಲ ದೈಹಿಕ ಭಾವನೆಗಳನ್ನಷ್ಟೇ ನಾವು ಕಾಣ್ತಾ ಹೋಗ್ತೀವಿ ಹೊರತು, ಆದರೆ ಮನಸ್ಸಿನ ಅಂತರಂಗದ ಆ ಒಂದು ಅನುಭವ ಏನಿದೆ, ಎಕ್ಸ್ಪೀರಿಯನ್ಸ್ ಅಂಡ್ ರಿಯಲೈಸೇಷನ್ ಅಂತ ಹೇಳಿ ಕರಿತೀವಿ, ಅಸ್ಥೆಟಿಕ್ ಅಂತ ಹೇಳಿ ಕರಿತೀವಿ, ಅಥವಾ ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಅಂತೇಳಿ ನಾವು ಕರಿತೀವಿ. ಆ ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್, ಆ ಐಕ್ಯ ಸ್ಥಿತಿ ಇದೆಯಲ್ಲ, ಆ ಐಕ್ಯ ಸ್ಥಿತಿಯಲ್ಲಿ ಆ ಲಿಂಗಾಂಗ ಸಾಮರಸ್ಯದ ಪರಿಕಲ್ಪನೆಯನ್ನು ಹುಟ್ಟಾಕಿದ್ರಲ್ಲ, ಬಹುಶಃ ಅದು ಶರಣರಲ್ಲಿ ಒಂದು ಆಧ್ಯಾತ್ಮಿಕ ಮೌಲ್ಯದ ಪರಿಕಾಷ್ಟ ಅಂತೇಳಿ ಕರೀಲಾಗ್ತದೆ. ಅಂತಹ ಒಂದು ಚಿಂತನೆಯನ್ನು ಎಲ್ಲಿಂದ ಆರಂಭಿಸ್ತಾರೆ ಅನ್ನೋದನ್ನು ನಾವು ಕಾಣಬೇಕಾಗ್ತದೆ ಸ್ನೇಹಿತರೆ. ಒಂದು, ನಾವು ಭಕ್ತಲಿಂಗ ಅಂತೇಳಿ ನಾವು ಕರಿತೀವಿ. ಈ ಭಕ್ತಲಿಂಗ ಏನಿದೆ ಬಹುಶಃ ಪತಂಜಲಿ ಮಹರ್ಷಿಯಲ್ಲಿ ನಾವು ನೋಡ್ತೀವಿ. ಯಮ ಮತ್ತು ನಿಯಮ ಅಂತೇಳಿ ಎರಡು ಪರಿಕಲ್ಪನೆಗಳನ್ನು ನಾವು ಕಾಣ್ತೀವಿ. ಯಮದಲ್ಲಿ 5 ಮೌಲ್ಯಗಳನ್ನು, ನಿಯಮದಲ್ಲಿ 5 ಮೌಲ್ಯಗಳನ್ನು ನಾವು ಕಾಣ್ತೀವಿ. ಯಾವ್ದ್ಯಾವುದು?
ನೋಡಿ, ಯಮದಲ್ಲಿ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹವನ್ನು ಕಾಣ್ತೀವಿ. ಹಾಗೆ ನಾವು ನಿಯಮದಲ್ಲಿ 5 ಮೌಲ್ಯಗಳನ್ನು ಕಾಣ್ತೀವಿ. ಅಲ್ಲಿ ಏನು ಶೌಚ, ಸಂತೋಷ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತೇಳಿ ನಾವು ಕರಿತೀವಿ, ತಪಸ್ಸು. ಹೀಗೆ 5 ಮೌಲ್ಯಗಳನ್ನು, ಒಟ್ಟು 10 ಮೌಲ್ಯಗಳನ್ನು ಕಾಣ್ತೀವಿ. ಈ ಮೌಲ್ಯಗಳ ಪರಿಕಲ್ಪನೆಯನ್ನು ಶರಣರು ಬೇರೆ ರೀತಿಯಲ್ಲಿ ಅವರು ಗುರುತಿಸುವುದನ್ನು ಕಾಣ್ತೀವಿ. ಒಂದು ಭಕ್ತಲಿಂಗ. ಈ ಭಕ್ತಲಿಂಗದಲ್ಲಿ ಪರಮಾತ್ಮನನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಕ್ಕಂಥದ್ದು. ಬಹುಶಃ ಈ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿ ಶರಣರು ಪ್ರಗತಿಪರರೇ ಅಂತೇಳಿ ನಾವು ಚಿಂತನೆ ಮಾಡಬೇಕಾಗ್ತದೆ, ಅಥವಾ ಬಂಡಾಯದ ಚಳುವಳಿಯ ಚಿಂತಕರೇ ಅಂತೇಳಿ ನಾವು ಪರಿಕಲ್ಪನೆಯನ್ನು ಮಾಡ್ಕೊಳ್ಬೇಕಾಗ್ತದೆ, ಅಥವಾ ಪ್ರತಿಭಟನೆಯ ಚಿಂತಕರೇ ಅಂತೇಳಿ ನಾವು ಮಾಡ್ಕೊಳ್ಬೇಕಾಗ್ತದೆ, ಅಥವಾ ಒಂದು ಚಳುವಳಿಯನ್ನು ಹುಟ್ಟಾಕ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರೆ ಅಂತೇಳಿ ನಾವು ಹೇಳಬೇಕಾಗ್ತದೆ. ಬಹುಶಃ ಅಂಬಿಗರ ಚೌಡಯ್ಯನವರು ಇದನ್ನು ಅದ್ಭುತವಾಗಿ ಇದನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಅಂದರೆ ನಮ್ಮ ಈಶ್ವರ ಹೇಗಿರ್ತಾನೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಋಷಿಯ ಮಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತನಿಗೆ ಹೆಸರಾವುದು ಏಳು ಅಂಬಿಗರ ಚೌಡಯ್ಯ. ನೋಡಿ, ಎಂಥ ದೊಡ್ಡ ಪರಿಕಲ್ಪನೆಯನ್ನು ಅವರು ಕಟ್ಟಿಕೊಡ್ತಾ ಹೋಗ್ತಾರೆ. ಇಲ್ಲಿ ಭಕ್ತಲಿಂಗದಲ್ಲಿ ಅಂಬಿಗರ ಚೌಡಯ್ಯನವರ ಮಾತುಗಳನ್ನು ನಾವು ಹೋಲಿಕೆಯನ್ನು ಮಾಡ್ಬೋದು. ಅಂದರೆ ನಮ್ಮ ಈಶ್ವರ ಎಂಥವನು ಅನ್ನುವ ಪರಿಕಲ್ಪನೆಯನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಅಂದರೆ ನಾವೇನು ತಿಳ್ಕೊಂಡಿದ್ದೀವಿ, ಈಶ್ವರನಿಗೆ ಶಂಕರ ಅಂತೇಳಿ ಪರಿಕಲ್ಪನೆಯನ್ನು ಕೊಟ್ಟಿದ್ದೀವಿ, ಅವನಿಗೆ ಗೌರಿ ಅಥವಾ ಪಾರ್ವತಿ ಅಂತೇಳಿ ಹೆಂಡತಿಯನ್ನು ಕೊಟ್ಟಿದ್ದೀವಿ, ಗಂಗೆ ಅಂತ 3 ಜನ ಹೆಂಡತಿಯರನ್ನು ಕೊಟ್ಟಿದ್ದೀವಿ, ಹಾಗೆ ಗಣಪತಿ, ನಂತರವಾಗಿ ಷಣ್ಮುಖ ಅಂತೇಳಿ ಮಕ್ಕಳನ್ನು ಕೊಟ್ಟಿದ್ದೀವಿ. ಆದರೆ ಅಂಬಿಗರ ಚೌಡಯ್ಯನವರು ಒಪ್ಪದೇ ಇಲ್ಲ. ಏನು ಹೇಳ್ತಾರೆ, ಅಸುರ ಮಾಲೆಗಳಿಲ್ಲ, ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಲೆ ಹಾಕ್ಕೊಂಡಿರೋ ಅಲ್ವೇ ಅಲ್ಲ ನಮ್ಮ ಶಿವ. ನಮ್ಮ ಶಿವ ಹೇಗಿದ್ದಾನೆ ಅಂತ ಹೇಳಿದ್ರೆ ಬ್ರಹ್ಮ ಕಪಾಲವಿಲ್ಲ, ಅವನೇನು ಭಿಕ್ಷೆ ಬೇಡಲಿಕ್ಕೆ ಹೋದಂಥವನಲ್ಲ, ಋಷಿಯ ಮಗಳೊಡನೆ ಇದ್ದಾತನಲ್ಲ. ನೋಡಿದ ಎಷ್ಟು ಪರಿಕಲ್ಪನೆಯನ್ನು, ಪಾರ್ವತಿಯ ಹೆಂಡತಿನೂ ಪಾರ್ವತಿ ಇವನಿಗೆ ಹೆಂಡತಿಯಾಗಿದ್ದಂಥವಳು ಅಲ್ಲ, ಇವನು ಪಾರ್ವತಿಗೆ ಗಂಡನಾಗಿದ್ದಂಥವನು ಅಲ್ಲ. ಎಸಗುವ ಸಂಸಾರದ ಕುರುಹಿಲ್ಲದಾತನಿಗೆ. ನೋಡು, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಂತಹ ಚಳುವಳಿಯ ಮಾರ್ಗ, ಎಂತಹ ಪ್ರತಿಭಟನೆಯ ಮಾರ್ಗ, ಎಂತಹ ಬಂಡಾಯದ ಮಾರ್ಗ, ಎಂತಹ ಸತ್ಯದ ಹುಡುಕಾಟ, ಅದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಸತ್ಯದ ಹುಡುಕಾಟದಲ್ಲಿ ಅವರು ಯಾರಿಗೂ ಸಹಿತವಾಗಿ ಎದರ್ದಂಥವ್ರಲ್ಲ. ಹಾಗಾಗಿ ಎಂತಹ ಪ್ರತಿಭಟನೆ ಇದ್ದರೂ ಸಹಿತ, ಎಂತಹ ವಿರೋಧ ಇದ್ದರೂ ಸಹಿತವಾಗಿ ತಮ್ಮ ಸತ್ಯವನ್ನು, ತಾವು ಅಂದುಕೊಂಡಿದ್ದನ್ನು, ತಾವು ಅನುಭವಿಸಿದ್ದನ್ನು, ತಾವು ಅನುಭವಿಸಿದ್ದನ್ನು ಜನರ ಮುಂದಿಡುವ ಪ್ರಯತ್ನವನ್ನು ಅವರು ಮಾಡಿದರು. ಅಂದರೆ ಎಸಗುವ ಸಂಸಾರದ ಕುರುಹಿಲ್ಲದಾತನಿಗೆ. ಅಂದರೆ ನಾವು ಹೇಳ್ತೀವಿ ಪರಮಾತ್ಮನಿಗೆ ಇಬ್ಬರು ಹೆಂಡತಿಯರಿದ್ದಾರೆ, ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು, ಅವನು ಕಾಮಿಯೂ ಅಲ್ಲ, ಕ್ರೋಧಿಯೂ ಅಲ್ಲ, ಯಾರೂ ಅಲ್ಲ. ಅದಕ್ಕೋಸ್ಕರವಾಗಿ ಇನ್ನೊಂದು ಕಡೆಯಲ್ಲಿ BASAVANNA ರು ಹೇಳ್ತಾರೆ. ಅಂದರೆ ನಮ್ಮ ಶಿವನು ಎಂಥವನು ಅಂತಂದರೆ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಸಂಸಾರ ಪ್ರಿಯನೂ ಅಲ್ಲ, ಯಾವ ಪ್ರಿಯನೂ ಅಲ್ಲವೇ ಅಲ್ಲ ಅಂತ. ಅಂದರೆ ಎಂಥ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಒಂದು ಕಡೆ ದೇವರದಾಸಿಮಯ್ಯನವರು ಎಸಗುವ ಸಂಸಾರದ ಕುರುಹಿಲ್ಲದಾತನಿಗೆ ಹೆಸರಾವುದು ಏಳು ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರೆ, ನಮ್ಮ ಶಿವ ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಅಥವಾ ನೃತ್ಯ ಪ್ರಿಯನೂ ಅಲ್ಲ, ಯಾವ ಪ್ರಿಯನೂ ಅಲ್ಲ. ಹಾಗಾದರೆ ಅವನು ಯಾರಿತಾನೆ? BASAVANNA ರು ಜಗಕ್ಕೆ ಒಬ್ಬನಲ್ಲದೆ ಇಬ್ಬರುಂಟೇ ಮರುಳೆ ಅಂತೇಳಿ. ಅಂದರೆ ಜಗತ್ತಿಗೆ ಪರಮಾತ್ಮ ಒಬ್ಬನೇ ಇದ್ದಾನೆ ಹೊರತು ಇಬ್ಬರಿಲ್ಲ. ಪರಮಾತ್ಮ ಇರ್ತಕ್ಕಂಥದ್ದು ಏಕದೇವೋಪಾಸನೆಯನ್ನು ಅಥವಾ ಒಬ್ಬನೇ ಪರಮಾತ್ಮನನ್ನು ನೀವು ಅರಿತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅಲ್ಲಮ ಪ್ರಭುಗಳು ಬೆಡಗಿನ ವಚನಗಳನ್ನು ಹೇಳ್ತಾರೆ. ಅವರು ಬೆಡಗಿನ ವಚನವನ್ನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದು ಅನುಭವದ ಸಾಹಿತ್ಯವನ್ನು ಸೃಷ್ಟಿ ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ಒಂದು ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ, ಮಾತೆ ಇಲ್ಲದ ಮಹಂತನ, ಜನನವಿಲ್ಲದ ಜನಿತನ, ಲಿಂಗದ ಟಾವಏಳ ಗುಹೇಶ್ವರ ಅಂತ ಹೇಳ್ತಾರೆ. ಒಂದು ಇಲ್ಲದ ಬಿಂದುವ, ಇದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಇನ್ನು ಮುಂದೆ ಹೋಗ್ತಾ ಹೇಳ್ತಾರೆ ಬಯಲೊಳಗೆ ಬಯಲಾದೆಯ ಅಂತೇಳಿ. ಅಂದರೆ ಪರಮಾತ್ಮನನ್ನು ನಿರಾಕಾರ ಸ್ಥಿತಿಯಲ್ಲಿ, ಅವನನ್ನು ಜ್ಯೋತಿ ಸ್ವರೂಪದ ಸ್ಥಿತಿಯಲ್ಲಿ ಕಂಡಂಥವರು ಅಲ್ಲಮಪ್ರಭುಗಳು. ಒಂದು ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ, ಅಂದರೆ ಸ್ವಯಂಭುವಾಗಿರ್ತಕ್ಕಂಥವನು. ಬಹುಶಃ ದಾರ್ಶನಿಕ ಪರಂಪರೆಯಲ್ಲಿ ನಾವು ಅಸ್ತಿತ್ವವಾದ ಅಂತೇಳಿ ಕರಿತೀವಿ, ಎಕ್ಸಿಸ್ಟೆನ್ಸ್ ನಾಲಿಸಮ್ ಅಂತೇಳಿ ನಾವು ಕರಿತೀವಿ. ಅಂದರೆ ಈಗ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನಿಂದ ಅಣು ಆಗಿದೆ ಅಂತ ಇಟ್ಕೊಳ್ಳಿ. ಈ ಅಣುವನ್ನು ಯಾರು ರಚನೆ ಮಾಡಿದ್ರು? It is existed ಅಷ್ಟೇ, ಇದು ಅಸ್ತಿತ್ವವನ್ನು ಪಡೆದಿರ್ತಕ್ಕಂಥ, ಇದನ್ನು ಯಾರು ರಚನೆಯೂ ಮಾಡಿಲ್ಲ, ಅದನ್ನು ವಿನಾಶ ಮಾಡಿಲ್ಲ. Neither we create it nor we destroy it ಅಂತ. ಅಂದರೆ ಈ ಮೂಲ ವಸ್ತುಗಳೇನಿದೆ, ಈ ಜಗತ್ತಿನ ಅಸ್ತಿತ್ವ ಏನಿದೆ, ಅದನ್ನು ನೀವು ವಿನಾಶ ಮಾಡಲಿಕ್ಕೆ ಬರೋದಿಲ್ಲ. ಹಾಗೆಯೇ ಹೇಗೆ ಅಣುವನ್ನು ವಿನಾಶ ಮಾಡಲಿಕ್ಕೆ ಬರೋದಿಲ್ವೋ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನನ್ನು ನೀವು ವಿನಾಶ ಮಾಡಲಿಕ್ಕೆ ಬರೋದಿಲ್ವೋ, ಅದು ಅವಿನಾಶಿಯೋ, ಹಾಗೆಯೇ ಪರಮಾತ್ಮನೂ ಅವಿನಾಶಿಯಾಗಿರ್ತಕ್ಕಂಥವನು, ಅವನು ಅಜರನಾಗಿರ್ತಕ್ಕಂಥವನು, ಅಮರನಾಗಿರ್ತಕ್ಕಂಥವನು. ಹೇಗೆ ಈ ಅಸ್ತಿತ್ವ, ಯಾವ ಅಸ್ತಿತ್ವ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಇದು ಅಸ್ತಿತ್ವವನ್ನು ಪಡೆದಿದೆಯೋ, ಹಾಗೆಯೇ ಪರಮಾತ್ಮನೂ ಸಹಿತವಾಗಿ ಸ್ವಯಂಭೂ, ಈ ಪ್ರಕೃತಿಯು ಸಹಿತವಾಗಿ ಸ್ವಯಂಭೂ ಆಗಿರ್ತಕ್ಕಂಥದ್ದು, ಅಂದರೆ ಅಸ್ತಿತ್ವವನ್ನು ಪಡೆದಿರ್ತಕ್ಕಂಥದ್ದು. ಎಸಗುವ ಸಂಸಾರದ ಕುರುಹಿಲ್ಲದಾತ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಯಾವುದೇ ರೀತಿಯ ಸಂಸಾರದಲ್ಲಿ ಹುಟ್ಟಿ ಬಂದವನಲ್ಲ, ಅವನು ಅಯೋನಿಜನಾಗಿರ್ತಕ್ಕಂಥವನು, ಅವನು ಮೃತ್ಯುಂಜಯನಾಗಿರ್ತಕ್ಕಂಥವನು, ಅವನು ಅಭೋಕ್ತನಾಗಿರ್ತಕ್ಕಂಥವನು ಎನ್ನುವ ಮಾತನ್ನು ನಮಗೆ ಶರಣರು ಕಟ್ಟಿಕೊಡ್ತಾ ಹೋಗ್ತಾರೆ. ಇಲ್ಲಿ ಅನಪ್ರಭುಗಳು ಒಂದು ಇಲ್ಲದ ಬಿಂದುವ ಅಂತ ಹೇಳ್ತಾರೆ. ಒಂದು ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ. ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಅವನಿಗೆ ಯಾರು ತಂದೆ ತಾಯಿಗಳಿಲ್ಲಪ್ಪ, ಅವನು ನಮ್ಮಂತೆ ನಿಮ್ಮಂತೆ ಸಂಸಾರದಿಂದ ಹುಟ್ಟಿದವನಲ್ಲ, ಅವನು ಸ್ವಯಂಭುವಾಗಿರ್ತಕ್ಕಂಥವನು, ಅವನು ಅಜನ್ಮಿ, ಅವನು ಅಕಾಯ, ಅವನು ಅಯೋನಿಜ, ಅವನು ಅಭೋಕ್ತ ಎನ್ನುವ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಹೀಗೆ ಭಕ್ತಲಿಂಗದಲ್ಲಿ ಈ ಸತ್ಯವನ್ನು ಹುಡುಕಾಡಬೇಕು ನಾವು. ಈ ಸತ್ಯ ಯಾವುದು, ಪರಮಾತ್ಮ ಯಾರು, ಯಾವ ಸ್ವರೂಪದಲ್ಲಿರ್ತಾನೆ, ಎಲ್ಲಿರ್ತಾನೆ? BASAVANNA ರು ಅಂತ ಕಡೆ ಹೇಳ್ತಾನೆ, ಪಾತಾಳದಿಂದ ಹತ್ತತ್ತ ನಿನ್ನ ಪಾದಗಳು, ಆಕಾಶದಿಂದ ಹತ್ತತ್ತ ನಿನ್ನ ಶ್ರೀಮುಖ, ಅದನ್ನೇ ಬೇರೆ ಬೇರೆ ಕಾಲದಲ್ಲಿ ನಾವು ಅದನ್ನು ಪರಮಧಾಮ ಅಂತೇಳಿ ಕರಿತೀವಿ, ಅಥವಾ ಅದನ್ನು ಶಾಂತಿಧಾಮ ಅಂತೇಳಿ ಕರಿತೀವಿ. ಅದರ ನಿವಾಸಿ ನೀನು ಎನ್ನುವುದನ್ನು ಉಪಮೆಗಳ ಮೂಲಕ ಅರ್ಥೈಸತಕ್ಕಂಥ ಒಂದು ಪ್ರಯತ್ನವನ್ನು ಶರಣರು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಸ್ನೇಹಿತರೆ, ಈ ಭಕ್ತಲಿಂಗ ಅಂತಕ್ಕಂಥದ್ದು ಇದು ಹುಡುಕಾಟ. ಮನುಷ್ಯನು ಯಾವಾಗಲೂ ಸಂತೋಷವನ್ನು ಹುಡುಕ್ತಾನೆ, ಆನಂದವನ್ನು ಹುಡುಕ್ತಾನೆ, ಸತ್ಯವನ್ನು ಹುಡುಕ್ತಾನೆ, ಮೌಲ್ಯಗಳನ್ನು ಹುಡುಕ್ತಾನೆ, ಬದುಕನ್ನು ಸುಂದರವನ್ನಾಗಿ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಆ ಹುಡುಕಾಟದ ಪ್ರಜ್ಞೆ ಇದೆಯಲ್ಲ, ಅದು ಭಕ್ತಲಿಂಗ. ಯಾರಿಗೆ ಪರಮಾತ್ಮ ಯಾವ ಸ್ವರೂಪದಲ್ಲಿದ್ದಾನೆ, ಯಾವ ರೀತಿ ಇರ್ತಾನೆ, ಅದನ್ನೇ ನಾವು ಆಧ್ಯಾತ್ಮಿಕ ಭಾಷೆಯಲ್ಲಿ ಜಿಜ್ಞಾಸು ಎನ್ನುವ ಪದವನ್ನು ನಾವು ಹೇಳ್ತೀವಿ. ಇಲ್ಲಿ ಜಿಜ್ಞಾಸು ಅಂತ ಹೇಳಿದರೆ ಹುಡುಕಾಟ. ಹಾಗೆಯೇ ಪರಮಾತ್ಮ ಯಾವ ಸ್ವರೂಪದಲ್ಲಿರ್ಬೋದು, ಹೇಗಿರ್ಬೋದು ಅಂತಕ್ಕಂಥ ಒಂದು ಪ್ರಯತ್ನಶೀಲನಾಗಿರ್ತಕ್ಕಂಥದ್ದೇ ಭಕ್ತಲಿಂಗ ಅಂತೇಳಿ ಕರಿತೀವಿ. ಯಾವಾಗ ಈ ಭಕ್ತಲಿಂಗವು ಮಹೇಶಲಿಂಗವಾಗಬೇಕು, ಈ ಹುಡುಕಾಟದಲ್ಲೇ ನಮ್ಮ ಬದುಕನ್ನು ಕಳಿಬಾರ್ದು. ಬಟ್ ಹುಡುಕಾಟದಲ್ಲಿ ನಾವೆಲ್ಲೋ ಒಂದು ಕಡೆಯಲ್ಲಿ ಸತ್ಯವನ್ನು ಅರಸಿ ಅದನ್ನು ಕಂಡುಕೊಳ್ಬೇಕು. ಯಾವಾಗ ಸತ್ಯವನ್ನು ಅರಸಿ ಕಂಡುಕೊಳ್ತೀವಿ ಅಂದರೆ, ನಾವು ವಚನಕಾರರ ಒಂದು ಬೇಹದ್ದಿನ ದೃಷ್ಟಿಯನ್ನು, ವಚನಕಾರರ ಒಂದು ಆಧ್ಯಾತ್ಮಿಕ ದೃಷ್ಟಿಕೋನವನ್ನು, ವಚನಕಾರರ ಒಂದು ಅನ್ಲಿಮಿಟೆಡ್ ಅಂದರೆ ಬೇಹದ್ ಅಂತೇಳಿ ನಾವು ಕರಿತೀವಿ. ಅಂದರೆ ಇದೊಂದು ಲಿಮಿಟೆಡ್. ಈ ಲಿಮಿಟೆಡ್ನಿಂದ ದೂರ ಆಗಿ ಆ ಬೇಹದ್ದಿನ ಸ್ಥಿತಿಗೆ ನಾವು ಹೋದಾಗ ಪರಮಾತ್ಮನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗಿಯೇ ನಮಗೆ ಶರಣರು ಹೇಳಿದರು ಅರಿವೇ ಗುರು ಅಂತ ಹೇಳಿದರು. ಅಂದರೆ ಅರಿವೇ ಗುರು ಅಂತ ಹೇಳಿದರೆ ಈ ಭಕ್ತಲಿಂಗದಲ್ಲಿ ನಾವು ಈ ಸತ್ಯದ ಹುಡುಕಾಟದಲ್ಲಿ ಪ್ರಯತ್ನಗಳನ್ನ ಮಾಡಿದರೆ ನಮಗೆ ಆ ಪರಮಾತ್ಮ ಸಿಕ್ಕೇ ಸಿಗ್ತಾನೆ. ಅಕ್ಕ ಮಹಾದೇವಿ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನು ಒಲಿದೆನವ. ನೋಡಿ ಎಷ್ಟು ಸ್ಪಷ್ಟವಾಗಿ, ಅಂದರೆ ನಮಗೆ ಆ ಶಬ್ದಗಳು ಒಂದು ವಚನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಭಾಷೆ ನಮಗೆ ಗೊತ್ತಿರಬೇಕು, ಭಾಷೆಯ ಹರವು ನಮಗೆ ಗೊತ್ತಿರಬೇಕು, ಭಾಷಾಶಾಸ್ತ್ರದ ಪರಿಕಲ್ಪನೆ ನಮಗೆ ಗೊತ್ತಿರಬೇಕು, ಅದರ ಅರ್ಥದ ಪರಿಕಲ್ಪನೆ ಗೊತ್ತಿರಬೇಕು, ಅದರ ಭಾವನೆಯ ಪರಿಕಲ್ಪನೆ ಗೊತ್ತಿರಬೇಕು, ಅದರ ಅನುಭವ ಮತ್ತು ಅನುಭಾವದ ಪರಿಕಲ್ಪನೆ ಗೊತ್ತಿರಬೇಕು. ಒಂದು ಭಾಷೆ ಅಂತ ಹೇಳಿದರೆ ಅದಕ್ಕೊಂದು ಚಿತ್ರ ಇರ್ತದೆ, ಅದಕ್ಕೊಂದು ಚರಿತ್ರೆ ಇರ್ತದೆ, ಅದಕ್ಕೊಂದು ಅನುಭವ ಇರ್ತದೆ, ಅದಕ್ಕೊಂದು ಭಾವನೆ ಇರ್ತದೆ, ಅದಕ್ಕೊಂದು ಅನುಭವ ಇರ್ತದೆ. ಹಾಗಾಗಿ ಈ ಚಿತ್ರ, ಭಾವನೆ, ಅನುಭವ, ಅನುಭವಗಳತ್ತ ನಮ್ಮ ಭಾವನೆಗಳನ್ನು ಅರಿಸಿದಾಗ ಆ ಭಕ್ತಲಿಂಗದ ಒಂದು ಹುಡುಕಾಟಕ್ಕೆ ಎಲ್ಲೋ ಒಂದು ಕಡೆಯಲ್ಲಿ ಸತ್ಯದ ವಾಸ್ತವಿಕ ಅರಿವು ನಮಗಾಗ್ತದೆ. ಆ ಅರಿವು ಭಾಳಷ್ಟು ಮುಖ್ಯ. ಹಾಗಾಗಿ ಆ ಪರಮಾತ್ಮನ ಅಸ್ತಿತ್ವವನ್ನು ಕುರಿತು ಇವರೆಲ್ಲರೂ ಬೇರೆ ಬೇರೆ ರೂಪಗಳಲ್ಲಿ ನಮ್ಗೆ ಹೇಳ್ತಾ ಹೋಗ್ತಾರೆ. ಸ್ನೇಹಿತರೆ, ನಾನೊಂದು ವಚನವನ್ನು ಹೇಳ್ತೀನಿ, ಅದನ್ನು ನಾನು ಹೇಳಿದ್ದಲ್ಲ, ಅದನ್ನು BASAVANNA ವರೇ ಹೇಳ್ತಕ್ಕಂಥದ್ದು. ಬೆನಕನು ಹರನ ಮಗನೆಂಬ ಶಿವದ್ರೋಹಿಗಳೇ ನೀವು ಕೇಳುವರು, ಪಾರ್ವತಿಯು ಹರನ ಸತಿ ಎಂಬ ಲಿಂಗದ್ರೋಹಿಗಳೇ ನೀವು ಕೇಳಿರು, ಅಜಾತ ಪವಿತ್ರನೊಬ್ಬನೇ ನಮ್ಮ ಕೂಡಲ ಸಂಗಮ ದೇವ. ಎಂತಹ ಬಂಡಾಯದ ಸ್ಥಿತಿ ನೋಡಿ ಸ್ನೇಹಿತರೆ. ಅಂದರೆ BASAVANNA ವರಿಗೆ ಎಷ್ಟೊಂದು ಸತ್ಯದ ಹುಡುಕಾಟದಲ್ಲಿ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಇತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಆ ಶಿವ, ನಮ್ಮ ಶಿವ ಎಂಥವನು ಅಂದ್ರೆ ಅಜಾತ ಪವಿತ್ರನೊಬ್ಬನೇ ನಮ್ಮ ಕೂಡಲ ಸಂಗಮ ದೇವ. ಇದು ಎಂಥ ಪರಿಕಲ್ಪನೆ ಸ್ನೇಹಿತರೆ. ಅಂದರೆ ಪರಮಾತ್ಮನು ಪವಿತ್ರವಾಗಿರ್ತಕ್ಕಂಥವನು, ಬರೀ ಪವಿತ್ರ ಅಲ್ಲ, ಪರಮ ಪವಿತ್ರವಾಗಿರ್ತಕ್ಕಂಥವನು ಎನ್ನುವ ಪರಿಕಲ್ಪನೆಯನ್ನು ಶರಣರು ಹುಟ್ಟಾಕಿ ಹೋಗ್ತಾರೆ. ಆದರೆ ನಮಗೆ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ಬೇಕಷ್ಟೇ. ನಮಗೆ ಅದನ್ನು ಅನುಭವಿಸ್ತಕ್ಕಂಥ ಒಂದು ಮನಸ್ಸಿನ ಒಂದು ಬೇಹದ್ದಿನ ಸ್ಥಿತಿ ನಮಗೆ ಬೇಕಾಗ್ತದೆ. ಹೀಗಾಗಿ ಪರಮಾತ್ಮನು ಅಕಾಯನು, ಪರಮಾತ್ಮನು ಅಯೋನಿಜನು, ಪರಮಾತ್ಮನು ಅಭೋಕ್ತನು, ಪರಮಾತ್ಮನು ಪರಮಧಾಮ ನಿವಾಸಿಯು, ಪರಮಾತ್ಮನು ಜ್ಯೋತಿ ಸ್ವರೂಪನು, ಪರಂಜ್ಯೋತಿ ಸ್ವರೂಪನು ಎನ್ನುವುದನ್ನು ಶರಣರು ನಮಗೆ ಕಟ್ಟಿಕೊಡ್ತಾ ಹೋಗ್ತಾರೆ. ಇದು ಭಕ್ತಲಿಂಗ. ಅಂದರೆ ಪರಮಾತ್ಮನ ಹುಡುಕಾಟದಲ್ಲಿ ಆ ಶರಣ ಸಾಹಿತ್ಯವನ್ನು, ಶರಣ ಸಂಸ್ಕೃತಿಯನ್ನು ಅಧ್ಯಯನ ಮಾಡಿ ಅದನ್ನು ಮನಸ್ಸು ತುಂಬಿಕೊಳ್ತಕ್ಕಂಥದ್ದು, ಹೃದಯ ತುಂಬಿಕೊಳ್ತಕ್ಕಂಥದ್ದು, ಅಥವಾ ಆ ಅನುಭವದ ಪರಿಕಲ್ಪನೆಗೆ ನಮ್ಮನ್ನು ಕೊಂಡೊಯ್ತಕ್ಕಂಥದ್ದೇ ಭಕ್ತಲಿಂಗ ಅಂತೇಳಿ ಕರಿತೀವಿ. ಮಹೇಶಲಿಂಗ. ಈ ಭಕ್ತಲಿಂಗದಲ್ಲಿ ಹುಡುಕಾಟದಲ್ಲಿ, ತಡಕಾಟದಲ್ಲಿ, ತಾಕಲಾಟಗಳಲ್ಲಿ, ಅಥವಾ ಮನಸ್ಸಿನಲ್ಲಿ ದ್ವಂದ್ವತೆ, ಭಿನ್ನತೆ, ಅಥವಾ ಮನಸ್ಸಿನಲ್ಲಿ ಎಲ್ಲೋ ಒಯ್ದಾಟ, ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆಯಿಂದ ಹೌದೋ ಅಲ್ವೋ, ಇದೆಯೋ ಇಲ್ವೋ, ಅಥವಾ ದೇವರಿದ್ದಾನೋ ಇಲ್ವೋ, ಅಥವಾ ದೇವರು ಯಾವ ಸ್ವರೂಪದಲ್ಲಿರ್ಬೋದು ಎನ್ನುವ ಎಲ್ಲ ದ್ವಂದ್ವಗಳು ನಮ್ಮನ್ನು ಕಾಡ್ತದೆ. ಆದರೆ ಆ ಕಾಡುವ ನಮ್ಮೆಲ್ಲ ಮಾನಸಿಕ ತುಮುಲಗಳಿಗೆ ಒಂದು ಹೊಯ್ದಾಟಕ್ಕೆ ಒಂದು ನಿಶ್ಚಿತವಾಗಿರ್ತಕ್ಕಂಥ ಗುರಿ ಸಿಗ್ತಕ್ಕಂಥದ್ದು ಅಂತ ಹೇಳಿದರೆ ಆ ಸತ್ಯವನ್ನು ಹುಡುಕಿದ ನಂತರ, ಸತ್ಯವನ್ನು ಅರ್ಥ ಮಾಡಿಕೊಂಡ ನಂತರ, ಆ ಸತ್ಯವನ್ನು ಅನುಭವದೆಡೆಗೆ ತಿರುಗಿಸಿದ ನಂತರ ನಮಗೆ ಅರ್ಥ ಆಗ್ತದೆ. ಅದನ್ನೇ ಭಕ್ತಲಿಂಗ. ಅದರಿಂದ ಮಹೇಶಲಿಂಗಕ್ಕೆ ಬರ್ತೇನೆ. ಈ ಮಹೇಶಲಿಂಗ ಅಂತ ಹೇಳಿದಾಗ ಆ ಪರಮಾತ್ಮನ ಸ್ವರೂಪ ಏನಿದೆ, ಆ ಜ್ಯೋತಿ ಸ್ವರೂಪ ಏನಿದೆ, ಆ ಜ್ಯೋತಿ ಸ್ವರೂಪನ ಒಂದು ಸ್ಥಿತಿಯನ್ನು ನಾವು ಸಂಶಯ ದೃಷ್ಟಿಯಿಂದಲ್ಲ, ಸಂಶಯಾತೀತವಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಸಂಶಯಾತೀತವಾಗಿ ಒಪ್ಪಿಕೊಳ್ತಕ್ಕಂಥದ್ದು. ನಿಶ್ಚಯ ಬುದ್ಧಿ ವಿಜಯಂತಿ ಅಂತೇಳಿ ಕರಿತೀವಿ, ಸಂಶಯಂತಿ ವಿನಶ್ಯಂತಿ ಅಂತೇಳಿ ಕರಿತೀವಿ ಹಿಂದಿಯಲ್ಲಿ. ಹಾಗಾಗಿ ನಮಗೆ ಆ ನಿಶ್ಚಯತೆ ಬರಬೇಕು, ನಿಶ್ಚಿಂತತೆ ನಮಗೆ ಬರಬೇಕು, ಆ ನಂಬಿಕೆ ನಮಗೆ ಬರಬೇಕು. ನಂಬಿಕೆ ಎನ್ನುವುದು ಬಹಳ ದೊಡ್ಡ ಪರಿಕಲ್ಪನೆ. ನಂಬಿಕೆ ಅಂತಕ್ಕಂಥದ್ದು ಬಹಳ ದೊಡ್ಡ ಶಕ್ತಿ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ, ಈಗ ಮ್ಯಾನೇಜ್ಮೆಂಟ್ ಕೋರ್ಸಲ್ಲೂ ಸಹಿತವಾಗಿ ಬಿಲೀಫ್, ನಂಬಿಕೆ. ಹೌದು, ನಾನು ವ್ಯಾಪಾರದಲ್ಲಿ ಯಶಸ್ಸಾಗ್ತೀನಿ, ನಾನು ಇದರಲ್ಲಿ ಯಶಸ್ಸಾಗ್ತೀನಿ, ನಾನು ಸ್ಪೋರ್ಟ್ಸಲ್ಲಿ ಯಶಸ್ಸಾಗ್ತೀನಿ, ಅಥವಾ ನನ್ನ ಒಂದು ಇಂಡಸ್ಟ್ರಿಯಲ್ಲಿ ನಾನು ಯಶಸ್ಸಾಗ್ತೀನಿ. ಹಾಗಾಗಿ ಅದರ ಸ್ಟ್ರಾಟಜೀಸ್ ಏನು ಅಂತೇಳಿ ನಾವು ಮುಂದಕ್ಕೆಲ್ಲ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಂಬಿಕೆ ಇದ್ದಾಗ ನಾವು ಯಶಸ್ಸನ್ನು ಸಾಧಿಸ್ತೀವಿ. ನಂಬಿಕೆ ಇಲ್ಲ ಅಂದರೆ ಯಾವ ಯಶಸ್ಸು ನಮ್ಮಿಂದ ಬರೋದಿಲ್ಲ ಸ್ನೇಹಿತರೆ. ಆ ನಂಬಿಕೆ ಅಂತಕ್ಕಂಥದ್ದು ಒಂದು ತಾಕತ್ತು, ಒಂದು ಶಕ್ತಿ, ಒಂದು ಪರಿಕಲ್ಪನೆ, ನಮಗೆ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಶಕ್ತಿ, ನಮಗೆ ಅಂತರಂಗದ ಒಂದು ಸಾಮರ್ಥ್ಯ ಅದು. ಹಾಗಾಗಿ ನಮಗೆ ಭಕ್ತಲಿಂಗದ ಹುಡುಕಾಟಕ್ಕೆ ಒಂದು ನಿಶ್ಚಿತ ಗುರಿ ಅಂತ ಹೇಳಿದರೆ ಪರಮಾತ್ಮನು ಜ್ಯೋತಿ ಸ್ವರೂಪ ಎನ್ನುವ ನಿಶ್ಚಿತವಾಗಿರ್ತಕ್ಕಂಥ ಒಂದು ದೃಷ್ಟಿಕೋನ ನಮಗೆ ಬರಬೇಕಾಗ್ತದೆ. ಈ ಮಹೇಶ ಲಿಂಗ ಅಂತಕ್ಕಂಥದ್ದು ನಿಶ್ಚಯದ ಒಂದು ಪರಿಕಲ್ಪನೆಯನ್ನು ಹುಟ್ಟು ಹಾಕ್ತಾ ಹೋಗ್ತದೆ ಸ್ನೇಹಿತರೆ. ನಮಗಿನ್ನೂ ಇಲ್ಲಿ ತಾಕಲಾಟಗಳಿದ್ರೆ, ನಮಗಿನ್ನೂ ದ್ವಂದ್ವ ಇದ್ದರೆ, ಸಂಘರ್ಷ ಇದ್ದರೆ ನಾವು ಅದನ್ನು ಹುಡುಕ್ಲಿಕ್ಕಾಗೋದಿಲ್ಲ. ಎಲ್ಲಿ ಅದಕ್ಕೆ ಹೇಳಲಾಗ್ತದೆ, ನಾವು ಕೊನೆವರೆಗೂ ಸಹಿತವಾಗಿ ಕೆಲವರು ಏನು ಮಾಡ್ತಾರೆ, ಅದೆಲ್ಲ ಇದು, ಇದೆಲ್ಲ ಅದು ಅಂತ ಹೇಳ್ಬಿಟ್ಟು ಕೊನೆವರೆಗೂ ಸಹಿತವಾಗಿ ಸಂಘರ್ಷದಲ್ಲೇ ತಮ್ಮ ಬದುಕನ್ನು ಕಳೀತಾರೆ. ಇಲ್ಲ, ಸಂಘರ್ಷದಲ್ಲಿ ಬದುಕನ್ನು ಕಳಿಬಾರ್ದು, ಸಂಘರ್ಷದಲ್ಲಿ ಬದುಕನ್ನು ಕಟ್ಕೊಳ್ಬೇಕು. ಆ ಸತ್ಯವನ್ನು ಅರಸಿದಾಗ ಸತ್ಯವನ್ನು ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿ ಇರಬೇಕು. ಇನ್ನೂ ಏನೋ ಇದೆ, what next ಅಂತೇಳಿ ಅಲ್ಲ, what next is an experience ಅಷ್ಟೇ, what next is an ಅರಿವು ಅಷ್ಟೇ. ಆದರೆ what next ಅಂತಕ್ಕಂಥದ್ದು ನಮಗೆ ದ್ವಂದ್ವಗಳನ್ನು ಹುಟ್ಟು ಹಾಕಬಾರದು ಸ್ನೇಹಿತರೆ. ಹಾಗಾಗಿ ಆ ಒಂದು ನಿಶ್ಚಯದ ಸ್ಥಿತಿನಲ್ಲಿ ಮಹೇಶಲಿಂಗ ನಮಗೆ ಕಲಿಸಿಕೊಡಬೇಕಾಗ್ತದೆ. ಹೀಗೆ ಭಕ್ತಲಿಂಗ, ಮಹೇಶಲಿಂಗ, ಪ್ರಸಾದಲಿಂಗ. ಬಹುಶಃ ನನಗೆ ಬಹಳ ಸಂತೋಷವನ್ನು ನೀಡಿದಂಥದ್ದು ಅಂತ ಹೇಳಿದ್ರೆ ಪ್ರಸಾದಲಿಂಗ. ಬಹುಶಃ ಈ ಪ್ರಸಾದ ಲಿಂಗ ಇದೆಯಲ್ಲ, ಬಹುಶಃ ಶರಣರು ಅದೆಂಥ ಪರಿಕಲ್ಪನೆ ಅಂತೇಳಿ ನನಗೆ ಬಹುಶಃ ಶರಣರ ಪರಿಕಲ್ಪನೆಯಲ್ಲಿ ಬಹಳ ಸಂತೋಷವನ್ನು, ತೃಪ್ತಿಯನ್ನು ನೀಡಿದಂಥದ್ದು ಅಂದರೆ ಪ್ರಸಾದಲಿಂಗ. ಅಂದರೆ ನಾವು ಪ್ರತಿಯೊಂದು ವಸ್ತುಗಳನ್ನು ಪ್ರಸಾದ ಅಂತೇಳಿ ಸ್ವೀಕರಿಸಬೇಕು. ನೋಡಿ, ನಾವು ಊಟ ಮಾಡುವುದಕ್ಕೆ ಮೊದಲು ಅದನ್ನು ನಾವು ಅನ್ನ ಅಥವಾ ಅಲ್ಲಿರ್ತಕ್ಕಂತಹ ಒಂದು ಭೋಜನ ಏನಿದೆ ಅದು ಪ್ರಸಾದವಾಗಬೇಕು. ಯಾವಾಗ ಪ್ರಸಾದವಾಗ್ತದೆ? ಅದನ್ನು ಭಗವಂತನಿಗೆ ಸಮರ್ಪಿಸಿದಾಗ ಪ್ರಸಾದವಾಗ್ತದೆ. ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ನಮ್ಮೆಲ್ಲ ಆಹಾರವೂ ಸಹಿತವಾಗಿ ಯಾರು ಕೊಟ್ಟಿರ್ತಕ್ಕಂಥದ್ದು? ಅದಕ್ಕೆ ಒಂದು ಕಡೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನೊಗಳುವ ಕುನ್ನಿಗಳ ನೇನೆಂಬೆನ ರಾಮನಾಥ. ದೇವರ ದಾಸಮ್ಮಯ್ಯನವರು ಎಷ್ಟು ಸ್ಪಷ್ಟವಾಗಿ ಈ ಕಲ್ಪನೆಯನ್ನು, ಪ್ರಸಾದದ ಕಲ್ಪನೆಯನ್ನು ಅವ್ರು ಕಟ್ಟಿಕೊಡ್ತಾ ಹೋಗ್ತಾರೆ. ನೋಡಿ, ಇಳೆ ನಿಮ್ಮ ದಾನ, ಭಗವಂತ ಈ ಎಲ್ಲವೂ ಇಳೆ, ಭೂಮಿ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಈ ದವಸ ಧಾನ್ಯ ಎಲ್ಲವೂ ನಿಮ್ಮ ದಾನ. ಹಾಗೆಯೇ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅಂದರೆ ನಾವು ಊಟ ಮಾಡೋದಕ್ಕಿಂತ ಮೊದಲನೇ ನೆನಪು ಮಾಡಬೇಕು. ಹಾಗಾಗಿನ ಇದು ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ. ಹಾಗೆಯೇ ಇದನ್ನು ತಯಾರು ಮಾಡಬೇಕಾದ್ರೆ ಹೇಗೆ ಮಾಡಬೇಕು? ಇದನ್ನು ನಾನು ಗಂಡನಿಗೆ ಮಾಡ್ತೀನಿ, ಮಕ್ಕಳಿಗೆ ಮಾಡ್ತೀನಿ, ಅಥವಾ ಇನ್ಯಾರಿಗೂ ಮಾಡ್ತೀನಿ ಅಂತಲ್ಲ. ಭಗವಂತನ ಪ್ರಸಾದವನ್ನು ತಯಾರು ಮಾಡ್ತಿದ್ದೀನಿ, ಭಗವಂತನ ಮಕ್ಕಳಿಗೆ ಪ್ರಸಾದವನ್ನು ತಯಾರು ಮಾಡ್ತಿದ್ದೀನಿ ಎನ್ನುವ ಪರಿಕಲ್ಪನೆಯನ್ನು ಇಟ್ಕೊಂಡು ಪ್ರಸಾದವನ್ನು ತಯಾರು ಮಾಡಬೇಕು. ಊಟವನ್ನು, ಭೋಜನವನ್ನು ತಯಾರು ಮಾಡಬೇಕು. ಇಲ್ಲ ಅಂದರೆ ಅದು ಭೋಗ ಆಗಿಬಿಡ್ತದೆ. ಭೋಗ ಅಂತಂತ ಹೇಳಿದರೆ ಅದು ಪರಮಾತ್ಮನ ನೆನಪಿಲ್ಲದೆ ಮಾಡ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಪ್ರಸಾದದ ಪರಿಕಲ್ಪನೆ ಇರಬೇಕು ಎನ್ನುವ ಮಾತನ್ನು ಶರಣರು ನಮಗೆ ಹೇಳ್ತಾರೆ. ನೀವು ಅದಕ್ಕಿಂತ ಹಿನ್ನೆಲೆಯಾಗಿ ನಾವು ಅದನ್ನು ಉತ್ತು ಬಿತ್ತು ಬೆಳೆಸಬೇಕಾದ್ರೂ ಸಹಿತವಾಗಿ ಪರಮಾತ್ಮನ ನೆನಪಿನಲ್ಲಿ ಎಲ್ಲವನ್ನೂ ನಾವು ಮಾಡ್ತಾ ಹೋಗ್ಬೇಕು. ಕಾಯಕ ಯೋಗಿ ಆಗಬೇಕು. ನಾವು ಮಾಡ್ತಕ್ಕಂಥ ವ್ಯಾಪಾರ, ಉದ್ಯೋಗ ಏನೇ ಮಾಡ್ತಾ ಇರು ನೀವು, ಅದನ್ನು ಮಾಡಬೇಕಾದ್ರೆ ನೀವು ಅದನ್ನು ಭಗವಂತನ ನೆನಪಿನಲ್ಲಿ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ನಾನು ಇವತ್ತಿರ್ತೀನಿ, ನಾಳೆ ಹೋಗ್ತೀನಿ. ಆದರೆ ನಾನು ಇರುವಷ್ಟು ತನಕ ನಾನೇನು ಕಾಯಕ, ಉದ್ಯೋಗ, ವ್ಯವಹಾರಗಳನ್ನ ಮಾಡ್ತೀನಿ, ಇದು ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಪ್ರಸಾದ. ನಾನು ಬಟ್ಟೆ ಹಾಕ್ಕೊಂಡಿದ್ದೀನ, ಇದು ಭಗವಂತನ ಪ್ರಸಾದ. ಶರೀರ ಇದು ನನ್ನ ಭಗವಂತನ ಪ್ರಸಾದ.
ಲುಕುಮ ಲುಕುಮ ಜು ಬೋಲೇಗ ಹಲ್ಲ ತನ್ಮೆ ತಾನೋ ಜಾಯೇಗ ಅಲ್ಲ. ಅಂದರೆ ತುತ್ತು ತುತ್ತಿನಲ್ಲಿ ಭಗವಂತ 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 ಅಂತ ಹೇಳ್ತಾ ಇದ್ರೆ, ಶಿವ ಶಿವ ಅಂತ ಹೇಳ್ತಾ ಇದ್ರೆ ಈ ಶರೀರವೆಲ್ಲವೂ ಶಿವಮಯವಾಗಿಬಿಡ್ತದೆ. ಎಂಥ ಅದ್ಭುತವಾದ ಪರಿಕಲ್ಪನೆ ನೋಡಿ. ಹಾಗಾಗಿನ ಈ ಪ್ರಸಾದದ ಪರಿಕಲ್ಪನೆ ಅಂತ ಹೇಳಿದ್ರೆ ಅದು ಎಲ್ಲಿಂದ ಬರಬೇಕಾಗ್ತದೆ? ಅದು ಅವನು ಮಾಡುವ ಕಾಯಕವೂ ಶ್ರೇಷ್ಠವಾಗಿರಬೇಕು. ನೋಡಿ, ಎಂತಹ ಒಂದು ಶ್ರೇಷ್ಠ ಆಧ್ಯಾತ್ಮಿಕ ಮೌಲ್ಯ. ಅವನು ಮಾಡುವ ಕಾಯಕವೂ ಶ್ರೇಷ್ಠವಾಗಿರಬೇಕು. ಅದನ್ನು ನಾವು ಅಡುಗೆ ಮಾಡಬೇಕಾದ್ರೆ ಅಥವಾ ಭೋಜನವನ್ನು ತಯಾರು ಮಾಡಬೇಕಾದ್ರೆ ಭಗವಂತನ ನೆನಪಿನಲ್ಲಿ ತಯಾರು ಮಾಡಬೇಕು. ಅದನ್ನು ಪ್ರಸಾದ ಅಂತ ಹೇಳಿ ತಿಳ್ಕೊಳ್ಬೇಕು. ನಾವು ಪ್ರತಿಯೊಂದು ತುತ್ತಿಗೂ ಈಶ್ವರ ಈಶ್ವರ ಶಿವ ಶಿವ ಅಂತ ಹೇಳ್ತಾ ಇದ್ರೆ ತನ್ಮೆ ತಾನೋ ಜಾಯೇಗ ಈಶ್ವರ. ಅಂದರೆ ಈಶ್ವರನೇ ಪ್ರತಿಯೊಂದು ಜೀವಕೋಶಗಳಲ್ಲೂ ಏನು ಹೇಳ್ತಿರ್ತಾನೆ, ಅವನ ಪ್ರಕಂಪನಗಳು ಬರ್ತಾ ಇರ್ತದೆ. ಪ್ರಕಂಪನಗಳಂತ ಹೇಳಿದ್ರೆ ವೈಬ್ರೇಷನ್ಸ್ ಅಂತ ಹೇಳಿ ಕರಿತೀವಿ. ಆ ವೈಬ್ರೇಷನ್ಸ್ ಏನು ಹೇಳ್ತಿರ್ತಾರೆ, ಅದನ್ನು ಶಿವ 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 ಅಂತ ಹೇಳ್ತಿರ್ತೀವಿ. ಹಾಗಾಗಿ ಈ ಜಗತ್ತು ಪ್ರಸಾದದ ಪರಿಕಲ್ಪನೆ. ಈ ಮಕ್ಕಳಿರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಜಗತ್ತಿನ ಚರಾಚರ ಎಲ್ಲ ವಸ್ತುಗಳು ಸಹಿತವಾಗಿ ಇದು ಭಗವಂತನಿಗೆ ಸೇರಿರ್ತಕ್ಕಂಥದ್ದು. ಇದನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಉಪಯೋಗಿಸ್ಕೊಳ್ಳಿಕ್ಕೋಸ್ಕರವಾಗಿ ಭಗವಂತನಿಂದ ಪರ್ಮಿಷನ್, ಅವನಿಂದ ಒಂದು ಅನುಮೋದನೆಯನ್ನು ಪಡೆದು ನಾನು ಆ ವಸ್ತುಗಳನ್ನು ಉಪಯೋಗಿಸ್ಕೊಳ್ಬೇಕಿದ್ದು ಭಗವಂತನಿಗೆ ಸೇರಿದ್ದು ಎನ್ನುವ ಪರಿಕಲ್ಪನೆಯೇ ಪ್ರಸಾದದ ಪರಿಕಲ್ಪನೆ. ಹಾಗಾಗಿ ಭಕ್ತಲಿಂಗದಲ್ಲಿ ನಾವು ಹುಡುಕಾಟ ಮಾಡ್ತೀವಿ, ಮಹೇಶಲಿಂಗದಲ್ಲಿ ನಿಶ್ಚಯ ಬುದ್ಧಿ ಇರ್ತೀವಿ. ಆದರೆ ನಾವು ಯೋಗಿ ಸ್ಥಿತಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದರೆ ನಾವು ಮಾಡುವ ಕಾಯಕ, ನಾವು ಮಾಡುವ ಕರ್ಮಗಳು, ನಾವು ಮಾಡ್ತಕ್ಕಂಥ ವರ್ತನೆಗಳು, ನಮ್ಮ ದೃಷ್ಟಿ ಇರ್ಬೋದು ಅಥವಾ ನಮ್ಮ ಎಲ್ಲವೂ ಸಹಿತವಾಗಿ ಭಗವಂತನ ನೆನಪಿನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಆ ಪ್ರಸಾದದ ಪರಿಕಲ್ಪನೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಪ್ರಸಾದದ ಪರಿಕಲ್ಪನೆ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾನೆ. ಉಳಿದ ಏನು ಷಟ್ ಸ್ಥಳಗಳಲ್ಲಿ ಮೂರು ವಿಷಯಗಳನ್ನು ಹೇಳಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮೂರು ವಿಷಯಗಳನ್ನು ಕುರಿತು ಚಿಂತನೆಯನ್ನು ಮಾಡೋಣ. BASAVA TV ಎಲ್ಲ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು.